ಮಿತ್ರರೇ ನಮಸ್ಕಾರ. ನಾನೀಗ ನಿಮಗೆ HRMS ನಲ್ಲಿ ಆಲ್ರೆಡಿ IT deduction ಆಗ್ತಾ ಇದೆ ಪ್ರತಿ ತಿಂಗಳು. ಸೊ ಈ ತಿಂಗಳು ನಾವು IT deduction ಮಾಡಿಸಬಾರ್ದು ಅಂದ್ರೆ ಏನ್ ಮಾಡಬೇಕು, ಹೇಗೆ ಆ IT ಡಿಡಕ್ಷನ್ನಿಂದ IT deduction ಆಗದಂಗೆ ನಾವು HRMS ಅಲ್ಲಿ ಹೇಗೆ ಅಪ್ಡೇಟ್ ಮಾಡಬೇಕು ಅನ್ನುವಂಥದ್ದರ ಕುರಿತು ನೋಡೋಣ. ಈ ಹಿಂದೆ ನಾವು HRMS ಅಲ್ಲಿ IT deduction ಮಾಡೋದ್ರ ಕುರಿತು ಹೇಳಿದ್ವಿ. ಈಗ ಅದನ್ನ ಹೊರತೆಗಿಬೇಕು ಹೇಗೆ ಅನ್ನುವಂಥದ್ದನ್ನ ನೋಡೋಣ. ಈಗ ಆಲ್ರೆಡಿ ನಾನು ಸೆಕ್ಯೂರಿಟಿ ಪರ್ಪಸ್ ಆಗಿರೋದ್ರಿಂದ ಲಾಗಿನ್ ಪೇಜಲ್ಲಿ ಲಾಗಿನ್ ಮಾಡ್ಕೊಂಡ್ಬಿಟ್ಟು HRMS ಪೇಜಲ್ಲಿ ಬಂದಿದ್ದೀನಿ. ಇಲ್ಲಿ ಹೋಮ್ ಪೇಜಲ್ಲಿ ಇದ್ದೀನಿ. ಈಗ ಪೇರೋಲ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಎಂಪ್ಲಾಯ್ ಸ್ಪೆಸಿಫಿಕ್ ಡಿಡಕ್ಷನ್ ಅಂತ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಎಂಪ್ಲಾಯಿ KJID ನಂಬರನ್ನು ಎಂಟರ್ ಮಾಡ್ತಾ ಇದ್ದೀನಿ. ಅದಾದ ನಂತರ ನೀವು ಗೆಟ್ ಕೊಡಬೇಕು. ಇಲ್ಲಿ ಆ ಎಂಪ್ಲಾಯಿ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಅಪ್ರೂವ್ಡ್ ಲಿಸ್ಟಿಗೆ ಹೋಗಬೇಕು. ಇಲ್ಲಿ ಪ್ಲಸ್ ಮಾರ್ಕ್ ಇದೆ ನೋಡಿ, ಇಲ್ಲಿ ಈ ಪ್ಲಸ್ ಮಾರ್ಕನ್ನು ಕ್ಲಿಕ್ ಮಾಡಬೇಕು. 1 ಅಪ್ರೂವ್ಡ್ ಆಗಿದೆ. ಸೊ ಈ ಹಿಂದೆ ನಾನು ಏಪ್ರಿಲ್ ತಿಂಗಳ ಒಂದು ತಿಂಗಳಿಗೋಸ್ಕರ ನಾನು 2000 ರೂಪಾಯಿ ಕಟಾವು ಮಾಡಿಸಿದ್ದೆ. ಈಗ ನಾನು ಇನ್ನು ಮುಂದಿನ ತಿಂಗಳುಗಳಲ್ಲಿ ನಾವು ಕಟಾವು ಮಾಡಿಸಬಾರ್ದು ಅಂತ ಹೇಳಿದ್ರೆ ಹಾಗೆ ನಾವೀಗ ಅದನ್ನು ಹೊರತೆಗಿಬೇಕು. ಆಗ ನಾವೇನು ಮಾಡಬೇಕು, ಎಡಿಟ್, ಇಲ್ಲಿ ಡೇಟ್ ಇದೆ ನೋಡಿ, ಈ ಡೇಟನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನೀಗ ಹಿಂದಿನ ತಿಂಗಳು IT deduction ಮಾಡಿಸಿದ್ರ ಕುರಿತು ಕೊಡ್ತಾ ಇದ್ದೀನಿ. ಅಂದರೆ ಈಗ ಆಲ್ರೆಡಿ ಸ್ಯಾಲ್ರಿ ಆಗಿಬಿಟ್ಟಿದೆ, ಆ ತಿಂಗಳನ್ನ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಅದೇ ಮತ್ತೆ ಮಾರ್ಚ್ ತಿಂಗಳಲ್ಲಿ 31. ಸೊ ಈಗ ನಾನು ಅಂದರೆ ಈಗ ಆಲ್ರೆಡಿ ಆಗಿಬಿಟ್ಟಿದೆ, ಮುಂದೆ ನಿಮಗೆ ಸ್ಯಾಲ್ರಿ ಮಾಡಬೇಕಾದ್ರೆ ಇದು ತೋರಿಸೋದಿಲ್ಲ. ಈಗ ನಾವಿಲ್ಲಿ ಏನು ಮಾಡಬೇಕು, ಎಡಿಟ್ ಆಪ್ಷನ್ನಲ್ಲಿ ಕೆಳಗಡೆ ಕ್ಯಾನ್ಸಲ್ ಅಂಡ್ ಅಪ್ಡೇಟ್ ಅಂತ ಇದೆ. ನೀವೀಗ ಇದನ್ನು ಅಪ್ಡೇಟ್ ಕೊಡಬೇಕು. ಇಲ್ಲದೆ ಹೋದರೆ ಇಲ್ಲಿ ಡಿಲೇಟ್ ಅಂತ ಇದೆ, ಡಿಲೇಟ್ ನಿಮಗೆ ಶೋ ಆಗೋದಿಲ್ಲ. ಹಾಗಾಗಿ ನೀವು ಅಪ್ಡೇಟನ್ನು ಕೊಡಬೇಕಾಗತ್ತೆ. Record has been updated successfully. So ಇಷ್ಟಾದಮೇಲೆ ಇಲ್ಲಿ ಕೆಳಗಡೆ ನಾವು ಏನೇ ಚೇಂಜಸ್ ಮಾಡೋದಿದ್ರು ಅನ್ಅಪ್ರೂವ್ಡ್ ಲಿಸ್ಟಿಗೆ ಹೋಗಬೇಕಾಗತ್ತೆ. ಸೊ ಅನ್ಅಪ್ರೂವ್ಡ್ ಲಿಸ್ಟಿಗೆ ಹೋಗ್ಬಿಟ್ಟು ಕೆಳಗಡೆ ಅಕ್ಸೆಪ್ಟ್ ಆಲ್ ಅಂತ ಇದೆ, ಅಲ್ಲಿ ಅಕ್ಸೆಪ್ಟ್ ಆಲ್ ಇದೆಯಲ್ಲ, ಅಲ್ಲಿ ನೀವು ಕೊಡಬೇಕಾಗತ್ತೆ. Record has been approved successfully. ಈಗ ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಯಾವುದೇ ರೀತಿ, ಅಂದರೆ ಈಗ ಮುಂದೆ ಮೇ, ಜೂನ್, ಜುಲೈ ಈ ತಿಂಗಳಲ್ಲಿ ನಿಮಗೆ IT deduction ಆಗೋದಿಲ್ಲ. ಇನ್ನು ನೀವು IT deduction ಮಾಡ್ಕೋಬೇಕು ಅಂತ ಹೇಳಿದ್ರೆ ಮತ್ತೆ ಹೋಗಿ ಹೇಗೆ IT deduction ಮಾಡ್ಕೋಬೇಕು ಅಂತ ನೀವು ಪ್ರತಿಯೊಬ್ಬ ಎಂಪ್ಲಾಯಿ KHID number ಕೊಟ್ಟು ನೀವು IT ಡಿಡಕ್ಷನನ್ನು ಮಾಡಬೇಕಾಗತ್ತೆ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ HRMS ಕುರಿತು ನಿಮ್ಗೆ ಏನು ಮತ್ತೆ ಮಾಹಿತಿ ಬೇಕೋ ಅದನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ಧನ್ಯವಾದಗಳು.